ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬಕ್ಕೂ ಮುನ್ನ ನೀರು ತುಂಬುವ ಹಬ್ಬವನ್ನು ಏಕೆ ಆಚರಿಸುತ್ತಾರೆ, ಹಾಗೆ ಹೇಗೆ ಆಚರಿಸುತ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ದಕ್ಷಿಣ ಭಾರತದ ಹೆಚ್ಚಿನ ಭಾಗಗಳಲ್ಲಿ ದೀಪಾವಳಿ ಮತ್ತು ನರಕ ಚತುರ್ದಶಿಯ ಹಿಂದಿನ ದಿನ ನೀರು ತುಂಬುವ ಹಬ್ಬವನ್ನು ಆಚರಿಸುತ್ತಾರೆ. ಇದು ದೀಪಾವಳಿ ಹಬ್ಬದ ಒಂದು ಸಂಪ್ರದಾಯವಾಗಿದೆ. 2025ರಲ್ಲಿ ನೀರು ತುಂಬುವ ಹಬ್ಬವನ್ನು ಯಾವಾಗ ಆಚರಿಸಲಾಗುತ್ತದೆ? ದೀಪಾವಳಿಗೂ ಮುನ್ನ ನೀರು ತುಂಬುವ ಹಬ್ಬದ ಸಂಪ್ರದಾಯವೇಕಿದೆ? ಇದನ್ನು ಪಾಲಿಸುವುದರ ಮಹತ್ವವೇನು ಅಂತ ನೋಡೋಣ. ನೀರು ತುಂಬುವ ಹಬ್ಬ ಅಥವಾ ನೀರು ತುಂಬುವ ಹಬ್ಬವನ್ನು ಕರ್ನಾಟಕದ ಅನೇಕ ಭಾಗಗಳಲ್ಲಿ ಆಚರಿಸುವ ಹಬ್ಬವಾಗಿದ್ದು, ಇದನ್ನು ದೀಪಾವಳಿ ಹಬ್ಬದ ಅಂಗವಾಗಿ ಆಚರಿಸಲಾಗುತ್ತದೆ. ದೀಪಾವಳಿ ಅಥವಾ ನರಕ ಚತುರ್ಥಿ ಹಬ್ಬದ ಹಿಂದಿನ ದಿನದಂದು ಈ ನೀರು ತುಂಬುವ ಹಬ್ಬವನ್ನು ನಡೆಸಲಾಗುತ್ತದೆ. ಈ ಸಂಪ್ರದಾಯವು ದೈಹಿಕ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣದ ಭಾಗವಾಗಿದೆ. ಮರುದಿನ ಎಂದರೆ ದೀಪಾವಳಿಯ ದಿನದಂದು ಲಕ್ಷ್ಮೀ ದೇವಿಯ ಆಗಮನಕ್ಕಾಗಿ ಎಲ್ಲ ರೀತಿಯಾದ ಕೊಳಕು, ಕೆಟ್ಟ ಮತ್ತು ಅಶುಭತೆಯನ್ನು ತೆಗೆದುಹಾಕಲು ಈ ಪದ್ಧತಿಯನ್ನು ಆಚರಿಸಲಾಗುತ್ತದೆ. ದೀಪಾವಳಿ ಹಬ್ಬದ ಹಿಂದಿನ ದಿನದಂದು ಮನೆಯ ಸ್ನಾನ ಮಾಡುವ ಪಾತ್ರೆಗೆ ನೀರನ್ನು ತುಂಬಿಸಿ ಅದನ್ನು ಪೂಜಿಸಿ ಮರುದಿನ ಬೆಳಿಗ್ಗೆ ಸ್ನಾನ ಮಾಡುವಂತಹ ವಿವಿಧ ಪದ್ಧತಿಯನ್ನು ಈ ಹಬ್ಬ ಒಳಗೊಂಡಿರುತ್ತದೆ. 2025ರ ನೀರು ತುಂಬುವ ಹಬ್ಬವನ್ನು ಅಕ್ಟೋಬರ್ 19ರಂದು ಭಾನುವಾರ ನಡೆಸಲಾಗುತ್ತದೆ. ನೀರು ತುಂಬುವ ಹಬ್ಬವನ್ನು ಹೇಗೆ ಆಚರಿಸಲಾಗುತ್ತದೆ ಅಂತ ನೋಡೋದಾದ್ರೆ, ಈ ಹಬ್ಬವನ್ನು ಆಚರಿಸುವುದಕ್ಕಾಗಿ ಸ್ನಾನ ಮಾಡುವ ನೀರನ್ನು ಸ್ಥಳವನ್ನು ನೀರನ್ನು ಎಲ್ಲೆಲ್ಲಿ ಇಡುತ್ತೇವೆ ಅಂತಹ ಎಲ್ಲ ಸ್ಥಳಗಳನ್ನು ಸ್ವಚ್ಛಗೊಳಿಸಲಾಗುತ್ತದೆ. ನೀರಿನ ಪಾತ್ರೆಗಳಲ್ಲಿರುವ ಹಳೆಯ ನೀರನ್ನು ಚೆಲ್ಲಿ ಅದರಲ್ಲಿ ಹೊಸ ನೀರನ್ನು ತುಂಬಿಸಲಾಗುತ್ತದೆ. ಬಳಿಕ ಪಾತ್ರೆಗೆ ಅರಿಶಿನ ಕುಂಕುಮವನ್ನು ಇಟ್ಟು ರಂಗೋಲಿಯನ್ನು ಹಾಕಿ ಪೂಜೆಯನ್ನು ಕೂಡ ಮಾಡಲಾಗುತ್ತದೆ. ಕಂಚು ಮತ್ತು ಬೆಳ್ಳಿ ಪಾತ್ರೆಗಳ ಮೇಲೆ ಕೆಂಪು ಬಣ್ಣ ಅಥವಾ ಕೆಂಪು ಮಣ್ಣಿನಿಂದ ಅಥವಾ ಬಿಳಿ ಬಣ್ಣದ ಸೇಡಿಯಿಂದ ರೇಖೆಗಳನ್ನು ಎಳೆಯಲಾಗುತ್ತದೆ. ಒಂದು ರಾತ್ರಿ ಅದನ್ನು ಹಾಗೆ ಮುಚ್ಚಿಟ್ಟು ಮರುದಿನ ದೇಹಕ್ಕೆ ಎಣ್ಣೆಯನ್ನು ಹಚ್ಚಿಕೊಂಡು ಈ ನೀರಿನಿಂದ ಸ್ನಾನವನ್ನು ಮಾಡುವ ಸಂಪ್ರದಾಯವಿದೆ. ಸ್ನಾನ ಮಾಡುವ ನೀರಿನ ಹಂಡೆಗೆ ಆಗಿರಬಹುದು ಅಥವಾ ಸ್ನಾನ ಮಾಡುವ ನೀರಿಗೆ ಆಗಿರಬಹುದು, ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಬೇಕು. ಈ ದಿನ ನದಿ, ಕೊಳ ಅಥವಾ ಇನ್ನಾವುದೋ ಶುದ್ಧ ನೀರಿನ ಮೂಲಗಳಿಂದ ಮಾತ್ರ ನೀರನ್ನು ತಂದು ಪೂಜೆ ಮಾಡಬೇಕು. ನೀರು ತುಂಬುವ ಹಬ್ಬವನ್ನೇಕೆ ಆಚರಿಸಲಾಗುತ್ತದೆ ಅಂತ ನೋಡೋದಾದ್ರೆ, ಸ್ನಾನ ಮಾಡುವ ಸ್ಥಳ ಸೇರಿದಂತೆ ಮನೆಯನ್ನು ಸ್ವಚ್ಛಗೊಳಿಸುವುದು ಮತ್ತು ಮರುದಿನದ ತಯಾರಿಯಲ್ಲಿ ನೀರಿನ ಪಾತ್ರೆಗಳನ್ನು ತುಂಬುವುದು ಈ ಆಚರಣೆಯ ಮುಖ್ಯ ಭಾಗವಾಗಿದೆ. ದೀಪಾವಳಿಯಂದು ಲಕ್ಷ್ಮೀ ದೇವಿಯ ಆಗಮನದ ಮೊದಲು ಎಲ್ಲ ಕೊಳಕು, ದುಷ್ಟ ಮತ್ತು ಅಶುಭ ವಸ್ತುಗಳನ್ನು ತೆಗೆದು ಹಾಕುವ ಉದ್ದೇಶದಿಂದಾಗಿಯೂ ಈ ಆಚರಣೆಯನ್ನು ಪಾಲಿಸಲಾಗುವುದು. ಈ ನೀರಿನಿಂದ ಸ್ನಾನ ಮಾಡುವುದರಿಂದ ದೈಹಿಕ ಚೈತನ್ಯ ಹೆಚ್ಚಾಗುತ್ತದೆ, ಉತ್ತಮ ಆರೋಗ್ಯವನ್ನು ಹೊಂದುತ್ತಾರೆ. ದೀಪಾವಳಿಯ ಹಿಂದಿನ ದಿನ ಈ ನೀರಿನಿಂದ ಸ್ನಾನ ಮಾಡುವುದರಿಂದ ನಮ್ಮ ದೇಹದಲ್ಲಿನ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತವೆ ಮತ್ತು ಪೂಜೆಯ ಸಮಯದಲ್ಲಿ ಕೇವಲ ಧನಾತ್ಮಕ ಶಕ್ತಿಗಳು ಮಾತ್ರ ನಮ್ಮೊಂದಿಗೆ ಇರುತ್ತವೆ ಎನ್ನುವುದನ್ನು ಈ ಸಂಪ್ರದಾಯವನ್ನು ದಕ್ಷಿಣ ಭಾರತದ ಹೆಚ್ಚಿನ ಸ್ಥಳಗಳಲ್ಲಿ ಆಚರಿಸಲಾಗುತ್ತದೆ. ನೋಡಿದ್ರಲ್ಲ, ನೀರು ತುಂಬುವ ಹಬ್ಬವನ್ನು ಏಕೆ ಆಚರಿಸುತ್ತಾರೆ ಮತ್ತು ಹೇಗೆ ಆಚರಿಸುತ್ತಾರೆ, ಯಾವತ್ತು ಆಚರಿಸುತ್ತಾರೆ ಅಂತ ಹೇಳಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.